ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಧ್ವಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದ ಪ್ರಾರಂಭದ ಶ್ಲೋಕದಲ್ಲಿ ಹೇಳಿದಂತೆ ಅರ್ಚಿತಃ ಸಂಸ್ಮೃತಃ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಅಂತ ಆರು ಅಂಶಗಳನ್ನು ಹೇಳಿದ್ದರು. ಅದರಲ್ಲಿ ಅರ್ಚನೆಯ ಅಂಶ ಪ್ರಾರಂಭದಲ್ಲಿ ಬಂತು. ಅನಂತರ ಸಂಸ್ಮರಣೆ, ಪರಮಾತ್ಮನ ಸ್ಮರಣೆ ಮತ್ತು ಧ್ಯಾನದ ಶ್ಲೋಕಗಳು ಒಟ್ಟೊಟ್ಟಿಗೆ ಬಂದವು. ಈಗ ಆ ಪರಮಾತ್ಮನ ಧ್ಯಾನದ ಮಹತ್ವವನ್ನು ತಿಳಿಸುವಂತಹ ಕೊನೆಯ ಶ್ಲೋಕ, ನಂತರ ಕೀರ್ತನೆಯ ಮಹತ್ವವನ್ನು ತಿಳಿಸುವಂತಹ ಭಾಗ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಆರಾಧ್ಯೈವ ನರೋ ವಿಷ್ಣುಂ ಮನಸಾ ಯದ್ಯದಿಚ್ಛತಿ ಫಲಂ ಪ್ರಾಪ್ನೋತ್ಯವಿಕಲಂ ಭೂರಿ ಸ್ವಲ್ಪಮಥಾಪಿವ. ಪರಮಾತ್ಮನ ಸ್ಮರಣೆಯ ಧ್ಯಾನದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ನರಹ ಅಂದ್ರೆ ಮನುಷ್ಯನು, ವಿಷ್ಣುಂ ಆರಾಧ್ಯೈವ ಅಂದ್ರೆ ಪರಮಾತ್ಮನನ್ನು ಪೂಜಿಸಿಯೇನೆ ಅವನವನ ಮನಸ್ಸಿನ ಅಭೀಷ್ಟಗಳನ್ನು ಪಡಿಬೇಕು ಅಂತ. ಮನುಷ್ಯ ಅಂದ ಮೇಲೆ ಎಲ್ಲ ವಿಧವಾದಂತಹ ಆಸೆ ಆಕಾಂಕ್ಷೆಗಳು ಮನುಷ್ಯರಿಗೆ ಸಹಜವಾಗಿ ಇದ್ದೇ ಇರ್ತವೆ. ಆ ಆಸೆ ಆಕಾಂಕ್ಷೆಗಳನ್ನು, ತಮ್ಮ ಅಭೀಷ್ಟಗಳನ್ನು ಪೂರೈಸಲಿಕ್ಕೆ ಬೇರೆಯವರ ಹತ್ರ ಹೋಗಬಾರದು ಎಂಬುದಾಗಿ ಹೇಳ್ತಾರೆ. ಯಾಕೆಂದ್ರೆ ಈಶಾವಾಸ್ಯ ಉಪನಿಷತ್ತಿನಲ್ಲಿ ಹೇಳುವಂತೆ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಹ ಮಾಘೃತ ಕಸ್ಯ ಸಿದ್ಧನಂ ಅಂತ. ಇಡೀ ಜಗತ್ತು ಅದು ಪರಮಾತ್ಮನ ಸ್ವತ್ತು. ನಾವು ಯಾವುದನ್ನಾದರೂ ವಸ್ತುವನ್ನು ಬೇರೆಯವರ ವಸ್ತುಗಳನ್ನು ಪಡೆಯಬೇಕು ಅಂತ ಹೇಳಿದ್ರೆ ಅದರ ಓನರ್ ಯಾರು ಇರ್ತಾರೋ ಅವರ ಅಪ್ಪಣೆಯನ್ನು ಪಡೆದು ಅದನ್ನು ಸ್ವೀಕಾರ ಮಾಡಬೇಕು. ಹಾಗೆ ಇಡೀ ಜಗತ್ತು ಅದು ಪರಮಾತ್ಮನ ಸ್ವತ್ತು. ಹಾಗಾಗಿ ಏನನ್ನಾದರೂ ನಾವು ಪಡೆಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಯಜಮಾನನಾದಂತಹ ಪರಮಾತ್ಮನನ್ನು ಕೇಳಿ ಅವನ ಅಪ್ಪಣೆಯಿಂದಾಗಿ ಅದನ್ನು ಪಡಿಬೇಕು. ಹಾಗೆ ಜಗತ್ತಿನಲ್ಲಿ ನಮಗೆ ಏನಾದರೂ ಸುಖ ಬೇಕು, ಏನೇ ಬೇಕು ಅಂತ ಕೇಳಿದರೂ ಕೂಡ ವಿಶೇಷವಾಗಿ ಪರಮಾತ್ಮನ ಆರಾಧ್ಯೈವ ನರೋ ವಿಷ್ಣು, ಪರಮಾತ್ಮನನ್ನು ಆರಾಧನೆ ಮಾಡಿಯೇನೆ, ಅವನನ್ನು ಧ್ಯಾನ ಮಾಡಿಯೇನೆ ನಾವು ಪಡೆಯಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮನಸಾ ಯದ್ಯದಿಚ್ಛತಿ, ಮನಸ್ಸಿನಿಂದ ಏನೇನನ್ನು ಬಯಸ್ತೀವೋ ಅದೆಲ್ಲವನ್ನು ಕೂಡ ಪರಮಾತ್ಮನನ್ನು ಆರಾಧನೆ ಮಾಡಿಯೇನೆ ನಾವು ಪಡೆಯಬೇಕು ಅಂತ.
ಮುಂದೆ ಹೇಳ್ತಾರೆ ಫಲಂ ಪ್ರಾಪ್ನೋತ್ಯವಿಕಲಂ. ಪಾಠಾಂತರ ಎರಡು ರೀತಿ ಇದೆ, ಅವಿಕಲಂ ಅಥವಾ ವಿಪುಲಂ ಅಂತ. ವಿಪುಲಂ ಅಂದ್ರೇನು ಹೆಚ್ಚು ಅಂತ, ಅವಿಕಲಂ ಅಂದ್ರೆ ಕೂಡ ಹೆಚ್ಚು ಅಂತ ಅರ್ಥ. ಆ ವಿಶಿಷ್ಟವಾದಂತಹ ಫಲವನ್ನ ಪಡಿತಾನೆ. ಯಾವ ರೀತಿ ಫಲ ಅಂತ ಹೇಳಿದ್ರೆ ಭೂರಿ ಸ್ವಲ್ಪ ಮಥಾಪಿವ ಅಂತ. ಆ ಫಲದ ಪ್ರಮಾಣ ಸ್ವಲ್ಪವಿರಲಿ ಅಥವಾ ಭೂರಿ ಜಾಸ್ತಿ ಇರಲಿ, ಅದೆಲ್ಲವನ್ನು ಕೂಡ ಸ್ವಲ್ಪ ಫಲ ಇದೆ, ಸ್ವಲ್ಪ ಏನೋ ನನಗೆ ಬಯಕೆ ಇದೆ ಅಂತ ಬೇರೆಯವರನ್ನು ಕೇಳೋದು, ನನಗೆ ದೊಡ್ಡ ಫಲ ಬೇಕು ಅಂತ ಪರಮಾತ್ಮನನ್ನು ಕೇಳೋದಲ್ಲ. ಬೇಡಿದರೆ ನೊಡೆಯನನ್ನು ಬೇಡುವೆ ಅಂತ ದಾಸರು ಹೇಳುವಂತೆ ಅದು ಸ್ವಲ್ಪವೇ ಫಲವಾಗಿರಲಿ, ದೊಡ್ಡ ಕಾಮನೆಯಾಗಿರಲಿ, ಸಣ್ಣ ಕಾಮನೆಯೇ ಆಗಿರಲಿ, ಆ ಪರಮಾತ್ಮನನ್ನೇ ನಾವು ವಿಶೇಷವಾಗಿ ಉಪಾಸನೆಯನ್ನು ಮಾಡಿ ಆ ಫಲವನ್ನು ಪಡೆಯಬೇಕು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಭೂರಿ ಸ್ವಲ್ಪ ಮತಾಪಿವ ಅಂತ ಇದೆ. ಅದರಲ್ಲಿ ಸ್ವಲ್ಪ ಫಲ ಅಂತ ಹೇಳಿದ್ರೆ ಸ್ವರ್ಗ. ಸ್ವರ್ಗ ಯಾಕೆ ಸ್ವಲ್ಪ ಫಲ ಅಂತ ಹೇಳಿದ್ರೆ ಅಲ್ಲಿಗೆ ಹೋದವರು ಪುನಃ ವಾಪಸ್ ಬರ್ತಾರೆ. ಸ್ವಲ್ಪ ಕಾಲ ನಮ್ಮ ಪುಣ್ಯ ಎಷ್ಟಿರುತ್ತೋ ಅಷ್ಟು ಕಾಲ ಅಲ್ಲಿ ನಾವು ಸುಖವನ್ನು ಅನುಭವಿಸಿ ನಂತರ ನಾವೇನ್ ಮಾಡ್ತೇವೆ, ಮತ್ತೆ ನಮ್ಮ ನಮ್ಮ ಕರ್ಮಾನುಸಾರವಾಗಿ ಬೇರೆ ಬೇರೆ ಯೋನಿಗಳಲ್ಲಿ ಹುಡ್ತೇವೆ. ಹಾಗಾಗಿ ಅದು ಏನಾಯ್ತು, ಸ್ವಲ್ಪ ಫಲ ಆಯಿತು. ಭೂರಿ ಫಲ, ದೊಡ್ಡ ಫಲ ಯಾವುದು ಅಂತ ಹೇಳಿದ್ರೆ ಅದು ಮೋಕ್ಷ ಅಂತ. ಯಾಕೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋದವರಿಗೆ ಮತ್ತೆ ಪುನರಾವೃತ್ತಿ, ಮತ್ತೆ ವಾಪಸ್ ಬರುವುದು ಅಂತ ಇಲ್ಲ. ಹಾಗಾಗಿ ನಾವು ಮೋಕ್ಷವನ್ನೇ ಬಯಸಲಿ ಅಥವಾ ನಮಗೆ ಮೋಕ್ಷ ಬೇಡ, ಮೋಕ್ಷದ ಪರಿಕಲ್ಪನೆ ಇಲ್ಲದೆ ಇರುವಂತಹ ವ್ಯಕ್ತಿಗಳು ನಮಗೆ ಸ್ವರ್ಗವೇ ಸಾಕು ಅಂತ ಬಯಸಿದರೂ ಕೂಡ ಮೋಕ್ಷ ಆಗಲಿ ಸ್ವರ್ಗ ಆಗಲಿ ಎರಡನ್ನೂ ಕೂಡ ಅನುಗ್ರಹವನ್ನು ಮಾಡುವಂಥವನು ಅದು ಪರಮಾತ್ಮ. ಹಾಗಾಗಿ ವಿಶೇಷವಾಗಿ ನಮ್ಮ ಎಲ್ಲ ವಿಧವಾದಂತಹ ಕಾಮನೆಗಳು ಮತ್ತು ಸ್ವರ್ಗ ಆಗಲಿ ಮೋಕ್ಷ ಆಗಲಿ ಅವೆಲ್ಲವನ್ನು ಕೂಡ ಪರಮಾತ್ಮನನ್ನು ಧ್ಯಾನ ಮಾಡಿ ಅವನ ಸ್ಮರಣೆ ಮಾಡಿಯೇ ನಾವು ಪಡೆಯಬೇಕು ಎಂಬುದಾಗಿ ಇಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಇಷ್ಟು ಶ್ಲೋಕಗಳಲ್ಲಿ ಆ ಪರಮಾತ್ಮನ ಧ್ಯಾನ ಮತ್ತು ಸ್ಮರಣೆಯ ಮಹತ್ವವನ್ನು ವಿಶೇಷವಾಗಿ ಹೇಳಿಕೊಂಡು ಬಂದಿದ್ದಾರೆ. ಇಷ್ಟು ಹೇಳಿ ಮುಂದೆ ಅರ್ಚಿತ ಸಂಸ್ಮೃತೋಧ್ಯಾತಃ ಕೀರ್ತಿತಃ, ಕೀರ್ತನೆಯ ಮಹತ್ವವನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ. ಕೀರ್ತನೆ ಇದಕ್ಕ ಅರ್ಥ ಏನು ಅಂತ ಹೇಳಿದ್ರೆ ಆ ಪರಮಾತ್ಮನ ಗುಣಗಳನ್ನ, ಅವನ ನಾಮವನ್ನ ವಿಶೇಷವಾಗಿ ಕೀರ್ತನೆ ಮಾಡೋದು, ಹೇಳುವುದು ಭಕ್ತಿಯಿಂದ. ಇವತ್ತಿನ ನಾವು ದಾಸರ ಪದಗಳನ್ನು ಅಂತ ಹೇಳ್ತೇವೆ, ಎಲ್ಲವೂ ಕೂಡ ಕೀರ್ತನೆಗಳು. ವಿಶೇಷವಾಗಿ ಭಕ್ತಿಯಿಂದ ಆ ಅನೇಕ ದಾಸವರೇಣ್ಯರು, ನರಹರಿ ತೀರ್ಥರೇ ಆರಂಭ ಮಾಡಿ ಅನೇಕ ಶ್ರೀಪಾದರಾಜರು, ಮುಂದೆ ವಾದಿರಾಜರು, ವ್ಯಾಸರಾಜರು, ಹೀಗೆ ಅನೇಕ ಶ್ರೇಷ್ಠ ಯತಿವರೇಣ್ಯರು, ಪುರಂದರದಾಸರೇ ಮೊದಲಾದಂತಹ ಶ್ರೇಷ್ಠ ಶ್ರೇಷ್ಠ ದಾಸವರೇಣ್ಯರು ಅವರೆಲ್ಲರೂ ಕೂಡ ಅನೇಕ ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಬಂದಂತಹ ದಿವ್ಯವಾದಂತಹ ಪ್ರಮೇಯಗಳನ್ನು ನಮಗೆ ಕನ್ನಡದ ಭಾಷೆಯಲ್ಲಿ ಕೀರ್ತನೆಯ ರೂಪದಲ್ಲಿ ತಂದುಕೊಟ್ಟಿದ್ದಾರೆ. ಅಂತಹ ಪರಮಾತ್ಮನ ಕೀರ್ತನೆಯ ಮಹತ್ವವೇನು, ಅವನ ಗುಣಗಳನ್ನು ಕೀರ್ತನೆಯನ್ನು ಮಾಡಿದರೆ ಯಾವ ರೀತಿಯಾದಂತಹ ಫಲ ಎಂಬುದು ಸಿಗುತ್ತೆ, ಯಾವ ರೀತಿಯಾದಂತಹ ಪಾಪಗಳು ನಾಶವಾಗ್ತವೆ, ಪರಮಾತ್ಮ ಯಾವ ರೀತಿಯಾಗಿ ತೃಪ್ತನಾಗ್ತಾನೆ, ನಮಗೆ ಅನುಗ್ರಹವನ್ನು ಮಾಡ್ತಾನೆ ಎಂಬ ಅಂಶವನ್ನ, ಕೀರ್ತನೆಯ ಮಹತ್ವವನ್ನ ಮುಂದಿನ ಶ್ಲೋಕಗಳಲ್ಲಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಮೊದಲ ಶ್ಲೋಕ, ಯನ್ನಾಮ ಕೀರ್ತನಂ ಭಕ್ತ್ಯ ವಿಲಾಪನಂ ಅನುತ್ತಮಂ ಮೈತ್ರೇಯಾ ಶೇಷ ಪಾಪಾನಾಂ ಧಾತೂನಾಂ ಇವ ಪಾವಕಃ. ಇದು ಮೈತ್ರೇಯ ಎಂಬಂತಹ ಒಬ್ಬ ಋಷಿಯನ್ನು ಕುರಿತು ಹೇಳುವಂತಹ ಮಾತು. ಸ್ಮರಣ ಪರಮಾತ್ಮನ ಹರಿನಾಮ ಕೀರ್ತನೆಯ ಮಹತ್ವ ಅಂತ ತಿಳಿಸ್ತಾ ಇದ್ದಾರೆ. ಅಶೇಷ ಪಾಪಾನಾಂ ಅನುತ್ತಮಂ ವಿಲಾಪನಂ ಧಾತೂನಾಮಿವ ಪಾವಕಃ ಅಂತ. ಏನಂದ್ರೆ ಪಾವಕಃ ಅಂತ ಹೇಳಿದ್ರೆ ಅಗ್ನಿ, ಬೆಂಕಿ. ಬೆಂಕಿ ಏನ್ ಮಾಡುತ್ತೆ, ಅದರಲ್ಲಿ ಹಾಕಿರುವಂತಹ ವಸ್ತುಗಳನ್ನ ಸುಟ್ಟು ಹಾಕುತ್ತೆ, ಬೂದಿ ಮಾಡಿ ಹಾಕುತ್ತೆ. ಅಥವಾ ಬೂದಿ ಮಾಡಲಿಕ್ಕೆ ಆಗದೇ ಇರುವಂತಹ ವಸ್ತುಗಳಲ್ಲಿ ಇರುವಂತಹ ಕೊಳೆಯನ್ನು ತೆಗೆಯುತ್ತೆ, ದೋಷವನ್ನು ತೆಗೆಯುತ್ತೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಧಾತೂನಾಮಿವ ಪಾವಕಃ. ಬೆಂಕಿಯಲ್ಲಿ ನಾವು ಇವತ್ತು ಬಂಗಾರ ಪ್ರತಿಯೊಬ್ಬರು ಬಯಸುವಂತಹ ಒಂದು ಲೋಹ, ಆದರೆ ಬಂಗಾರದ ಅದು ಶುದ್ಧವಾಗಿರೋದಿಲ್ಲ. ಕೆಲವೊಮ್ಮೆ ಕೊಳೆ ಕೂತ್ಕೊಂಡಿರುತ್ತೆ ಅಥವಾ ಸಿಗುವಾಗಲೇನೆ ಕೊಳೆಯಿಂದ ಕೂಡಿಕೊಂಡೇ ಸಿಗುತ್ತೆ. ಆ ಬಂಗಾರ ಎಂಬುದು ಶುದ್ಧವಾಗಬೇಕು, ಧಾರಣೆ ಮಾಡ್ಲಿಕ್ಕೆ ಯೋಗ್ಯವಾಗಬೇಕು ಅಂತ ಹೇಳಿ ಅದನ್ನೇ ಮಾಡ್ತಾರೆ. ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿದಾಗ ಅದರಲ್ಲಿರುವಂತಹ ಎಲ್ಲ ದೋಷಗಳು ಕೂಡ ಹೋಗ್ತವೆ. ನಂತರ ಆಭರಣ ಮಾಡ್ಲಿಕ್ಕೆ ಅದು ಯೋಗ್ಯವಾಗುತ್ತೆ. ಅದಕ್ಕೆ ನಾವು ಇವತ್ತು ಯಾರಲ್ಲಾದ್ರೂ ಒಳ್ಳೆ ಕಳೆ ಇದ್ದರೆ ನಾವೇನ್ ಹೇಳ್ತೇವೆ, ಪುಟಕ್ಕಿಟ್ಟ ಆ ಒಂದು ಬಂಗಾರದಂತೆ, ಬೆಂಕಿಯಲ್ಲಿ ಇಟ್ಟಂತಹ ಬಂಗಾರದಂತೆ ಅಂತ. ಅಂದ್ರೆ ಬೆಂಕಿಯಲ್ಲಿ ಇಟ್ಟಂತಹ ಬಂಗಾರ ಯಾವ ರೀತಿ ಹೊಳಿತಾ ಇರುತ್ತೋ ಆ ರೀತಿಯಾದಂತಹ ಒಳ್ಳೆ ತೇಜಸ್ಸಿದೆ ಅಂತ. ಹಾಗೆ ಆ ಬೆಂಕಿ ಎಂಬುದು ಬಂಗಾರದಲ್ಲಿ ಮುಂತಾದಂತಹ ಲೋಹಗಳಲ್ಲಿ ಇರುವಂತಹ ದೋಷವನ್ನು ಯಾವ ರೀತಿಯಾಗಿ ನಾಶ ಮಾಡುತ್ತೋ ಅದೇ ರೀತಿಯಾಗಿ ಯನ್ನಾಮ ಕೀರ್ತನಂ ಭಕ್ತ್ಯಾ ವಿಲಾಪನಂ ಅಶೇಷ ಪಾಪಾನಾಂ ಅಂತ. ಅಂದ್ರೆ ಆ ಪರಮಾತ್ಮನ ನಾಮ ಕೀರ್ತನೆ ಎಂಬುದು ಅದೇನಾಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು, ಅಶೇಷ ಪಾಪಾನಂ, ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ಆ ಪರಮಾತ್ಮನ ನಾಮಸ್ಮರಣೆ ಎಂಬುದು ಮಾಡುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ದಾಸರಾಯರು ಒಂದು ಮಾತು ಹೇಳ್ತಾರೆ, ಕಲಿಯುಗದೊಳು ಹರಿನಾಮವ ನೆನೆಯಲು ಕುಲಕೋಟೆಗಳು ಉದ್ಧರಿಸುವವು ಅಂತ. ಅಂದ್ರೆ ಕೇವಲ ನಮ್ಮ ಪಾಪ ಮಾತ್ರ ನಾಶ ಆಗುವುದಲ್ಲ, ಹೊರತು ನಮ್ಮ ಸಮಸ್ತ ಕುಲವೇ ಉದ್ಧಾರ ಆಗುತ್ತೆ ಎಂಬುದಾಗಿ ಪರಮಾತ್ಮನ ಕೀರ್ತನೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಹೇಗೆ ಬೆಂಕಿಯಲ್ಲಿ ಆ ಬಂಗಾರವನ್ನು ಹಾಕಿದರೆ ಅದರಲ್ಲಿರುವಂತಹ ದೋಷಗಳೆಂಬುದು ನಾಶವಾಗುತ್ತೋ, ಅದೇ ರೀತಿಯಾಗಿ ಭಕ್ತಿಯಿಂದಾಗಿ ಪ್ರಧಾನವಾಗಿ ಹಿಂದೆ ಹೇಳಿದಂತೆ ಯಾವುದೇ ಕೆಲಸ ಆಗಲಿ, ಅರ್ಚನೆಯಾಗಲಿ, ಸ್ಮರಣೆಯಾಗಲಿ, ಧ್ಯಾನ ಆಗಲಿ, ಕೀರ್ತನೆಯಾಗಲಿ, ಯಾವುದೇ ಕೆಲಸ ಆಗಲಿ, ಪ್ರಧಾನವಾಗಿ ಬೇಕಾದದ್ದು ಭಕ್ತಿ. ಭಕ್ತಿಯಿಂದಾಗಿ ಮಾಡಿದಾಗ ಮಾತ್ರ ಆ ಕರ್ಮ ಎಂಬುದು ತನ್ನ ಸಂಪೂರ್ಣವಾದಂತಹ ಫಲವನ್ನು ಕೊಡುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಭಕ್ತಿಯಿಂದಾಗಿ ಎನ್ ನಾಮ ಕೀರ್ತನಂ, ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದಾಗ ಅಶೇಷ ಪಾಪಾನಂ, ಕೇವಲ ಯಾವುದೋ ಒಂದು ಪಾಪ, ಎರಡು ಪಾಪ, ಕೆಲವು ಪಾಪಗಳು ಮಾತ್ರ ಅಲ್ಲ, ಅಶೇಷ ಪಾಪಗಳು ಅಂದ್ರೆ ಶೇಷ ಉಳಿಯದಂತೆ, ಸ್ವಲ್ಪವೂ ಉಳಿಯದಂತೆ ಎಲ್ಲ ವಿಧವಾದಂತಹ ಪಾಪಗಳ ವಿಲಾಪನ, ವಿಲಾಪನ ಅಂತ ಹೇಳಿದ್ರೆ ನಾಶ ಅಂತ, ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಕೀರ್ತನೆ ಎಂಬುದು, ಅವನ ಗುಣಗಳ ಕೀರ್ತನೆ ಎಂಬುದು ಅತ್ಯಂತ ಅವಶ್ಯವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಒಂದು ಅಂಶವನ್ನು ತಿಳಿಸಿದ್ರು, ಅನುತ್ತಮಂ ಅಂತ. ಅಂದ್ರೆ ಇದಕ್ಕಿಂತ ಇನ್ನೊಂದು ಪಾಪ ಪರಿಹಾರಕವಾದಂತಹ ದೊಡ್ಡ ಶಕ್ತಿ ಯಾವುದೂ ಇಲ್ಲ ಅಂತ. ಯಾಕೆ ಅಂದ್ರೆ ನಾವು ಅನೇಕ ಹೋಮ ಹವನಾದಿಗಳನ್ನು ಮಾಡ್ತೇವೆ. ಹೋಮ ಹವನಾದಿಗಳನ್ನು ಮಾಡೋದು ಯಾಕೆ ಅಂತ ಹೇಳಿದ್ರೆ ನಮಗೆ ಬಂದಿರುವಂತಹ ದೋಷ ಹೋಗ್ಲಿ, ಪಾಪ ಹೋಗ್ಲಿ ಅಂತ. ಆದರೆ ದಾಸರು ಹೇಳುವಂತೆ ಕೆಸರಿಂದ ಕೆಸರ ತೊಳೆದಂತೆ ಕರ್ಮದ ಪಥವು ಅಂತ. ಆ ಕರ್ಮವನ್ನು ಮಾಡಬೇಕಾದ್ರೆ ಅನೇಕ ರೀತಿಯಾಗಿ ಕಟ್ಟಿಗೆ, ಹೂವು, ಹಣ್ಣು ಇತ್ಯಾದಿಗಳನ್ನೆಲ್ಲ ತರ್ತೇವೆ. ಆ ದ್ರವ್ಯದಲ್ಲಿ ಶುದ್ಧಿ ಇರೋದಿಲ್ಲ. ಕೊಂಡ ಹೂಗಳನ್ನು ತಂದು, ಅಂದ್ರೆ ದುಡ್ಡು ಕೊಟ್ಟು ಹೂಗಳನ್ನು ಖರೀದಿ ಮಾಡಿ ಪೂಜೆ ಮಾಡ್ತೀವಿ. ಹೀಗೆ ಆ ಮಾಡುವಂತಹ ಕರ್ಮದಿಂದಾಗಿ ಅನೇಕ ರೀತಿಯಾದಂತಹ ಪಾಪ ಉಂಟಾಗುತ್ತೆ ಅಂತ. ಹಾಗಾಗಿ ನಮ್ಮ ಪಾಪವನ್ನ, ಅಂದ್ರೆ ಯಾವುದೋ ಒಂದು ಕರ್ಮವನ್ನು ಮಾಡಿ ಒಂದು ಪಾಪವನ್ನು ಮಾಡಿರ್ತೇವೆ, ಕೆಟ್ಟ ಕರ್ಮಗಳನ್ನು ಮಾಡಿ ಪಾಪ ಮಾಡಿರ್ತೇವೆ. ಆ ಪಾಪ ನಾಶ ಆಗಲಿ ಅಂತ ಏನ್ ಮಾಡ್ತೇವೆ, ಒಳ್ಳೆ ಕರ್ಮಗಳನ್ನು, ಯಜ್ಞಯಾಗಾದಿಗಳನ್ನು ಮಾಡ್ತೇವೆ. ಆ ಯಜ್ಞಯಾಗಾದಿಗಳನ್ನು ಮಾಡಬೇಕಾದರೂ ಕೂಡ ಗೊತ್ತೋ ಗೊತ್ತಿಲ್ಲದೇನೋ ಅದರಲ್ಲೂ ಕೂಡ ಮತ್ತೇನಾಗುತ್ತೆ, ಅನೇಕ ಪಾಪಗಳು ಆಗುತ್ತೆ. ಹಾಗಾಗಿ ಒಂದು ಕರ್ಮದಿಂದ ಉಂಟಾದಂತಹ ಪಾಪವನ್ನ ಇನ್ನೊಂದು ಕರ್ಮವನ್ನು ಮಾಡಿ, ಅಂದರೆ ಕೆಟ್ಟ ಕರ್ಮದಿಂದ ಉಂಟಾದಂತಹ ಪಾಪವನ್ನ ಸತ್ಕರ್ಮವನ್ನು, ಒಳ್ಳೆ ಕರ್ಮವನ್ನು ಮಾಡಿ ಸಂಪೂರ್ಣವಾಗಿ ತೊಳೆಯಲಿಕ್ಕೆ ಸಾಧ್ಯ ಇಲ್ಲ. ತೊಳಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅರ್ಥ ಅಲ್ಲ, ಪಾಪ ಪರಿಹಾರ ಆಗುತ್ತೆ, ಅದೇ ಸಮಗ್ರವಾಗಿ ಸಂಪೂರ್ಣವಾಗಿ ಪಾಪ ಪರಿಹಾರ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಇಲ್ಲಿ ಹೇಳಿದರು ಅನುತ್ತಮಂ ಅಂತ. ಅಂದ್ರೆ ಪರಮಾತ್ಮನ ನಾಮ ಸಂಕೀರ್ತನೆ ಎಂಬುದು ಅದೇನಾಗಿದೆ, ಅನುತ್ತಮವಾದಂತಹ, ಅದಕ್ಕಿಂತ ಪಾಪವನ್ನು ಪರಿಹಾರ ಮಾಡುವಂತಹ ಇನ್ನೊಂದು ಕಾರ್ಯ ಎಂಬುದು ಇಲ್ಲ. ಯಜ್ಞಯಾಗಾದಿಗಳು ಪಾಪವನ್ನು ನಾಶ ಮಾಡ್ತವೆ, ಆದರೆ ಪರಿಪೂರ್ಣವಾಗಿ ಅಲ್ಲ. ಆದರೆ ಪರಮಾತ್ಮನ ಕೀರ್ತನೆ ಎಂಬುದು ಆ ರೀತಿಯಾಗಿ ಅಲ್ಲ, ಅಶೇಷ ಪಾಪಗಳನ್ನು ವಿಲಾಪನ ಅತ್ಯಂತವಾಗಿ ಅಂದ್ರೆ ಪರಿಪೂರ್ಣವಾಗಿ ನಾಶ ಮಾಡುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದಕ್ಕೆ ಅನುತ್ತಮ ಎಂಬುದಾಗಿ ವಿಶೇಷಣ ಕೊಟ್ಟರು. ಇದಕ್ಕಿಂತ ಶ್ರೇಷ್ಠ ಪಾಪ ಪರಿಹಾರಕವಾದಂತಹ, ನಮ್ಮ ಪಾಪಗಳನ್ನು ನಾಶ ಮಾಡುವಂತಹ ಇನ್ನೊಂದು ಉಪಾಯ ಇಲ್ಲ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಯನ್ನಾಮ ಕೀರ್ತನಂ ಭಕ್ತ್ಯ ವಿಲಾಪನಂ ಅನುತ್ತಮಂ ಮೈತ್ರೇಯ ಶೇಷ ಪಾಪಾನಾಂ ಧಾತೂನಾಂ ಇವ ಪಾವಕಃ ಅಂತ. ಈ ಒಂದು ಶ್ಲೋಕ ವಿಷ್ಣು ಪುರಾಣದಲ್ಲಿ ಬಂದಂತಹ ಶ್ಲೋಕ. ಆ ವಿಷ್ಣು ಪುರಾಣದಲ್ಲಿ ಬಂದಂತಹ ಶ್ಲೋಕವನ್ನ ಮಧ್ವಾಚಾರ್ಯರು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಪರಮಾತ್ಮನ ಕೀರ್ತನೆ ಎಂಬುದು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುವುದರಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು. ಅದು ಕೂಡ ಯಾವಾಗ? ಭಕ್ತಿಯಿಂದಾಗಿ ಕೂಡಿದಾಗ ಮಾತ್ರ ಅದೇನಾಗುತ್ತೆ, ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕರ್ಮಗಳನ್ನು ಮಾಡಬೇಕಾದ್ರೂ ಕೂಡ ಅತ್ಯಂತ ಪ್ರಧಾನ ಸ್ಥಾನವನ್ನು ವಹಿಸುವಂಥದ್ದು ಭಕ್ತಿ. ಅದಿಲ್ಲದೆ ಮಾಡಿದಲ್ಲಿ ಎಲ್ಲ ಕರ್ಮಗಳು ಕೂಡ ನೀರಿನಲ್ಲಿ ಹೋಮವನ್ನು ಮಾಡಿದಂತೆ ವ್ಯರ್ಥವಾಗಿ ಹೋಗುತ್ತೆ. ಹಾಗಾಗಿ ಭಕ್ತಿ ಎಂಬುದು ಅತ್ಯಂತ ಪ್ರಧಾನವಾದದ್ದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಲಿಕಲ್ಮಷಮತ್ಯುಗ್ರಂ ನರಕಾರ್ತಿಪ್ರದಂ ನೃಣಾಂ ಪ್ರಯಾತಿ ವಿಲಯಂ ಸದ್ಯಃ ಸಕೃತ್ ಸಂಕೀರ್ತಿತೆ ಅಚ್ಯುತೆ. ಮತ್ತೆ ಆ ಪರಮಾತ್ಮನ ಕೀರ್ತನೆಯ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ನಾವು ಇರುವುದು ಕಲಿಯುಗದಲ್ಲಿ. ಕಲಿಯುಗ ಅಂತ ಹೇಳಿದ್ರೆ ಕಲಿಯ ಪ್ರಭಾವದಿಂದಾಗಿ ದೋಷಗಳು ಮಾಡುವುದು ಅತ್ಯಂತ ನೀರು ಕುಡಿದಷ್ಟು ಸುಲಭವಾಗಿ, ಗೊತ್ತಿದ್ದೋ ಗೊತ್ತಿಲ್ಲ, ಉಸಿರಾಟ ಹೇಗೆ ನಮಗೆ ಗೊತ್ತಿಲ್ಲದೆ ನಡೀತಾ ಇರುತ್ತೆ, ಅದರ ಕಡೆ ನಾವು ಗಮನ ಕೊಡಬೇಕು ಅಂತ ಇಲ್ಲ. ಮಲಗಿದಾಗಲೂ ಉಸಿರಾಟ ಇನ್ನು ಆಗ್ತಾ ಇರುತ್ತೆ. ಆ ರೀತಿಯಾಗಿ ಕಲಿಯುಗದಲ್ಲಿ ಪಾಪವನ್ನು ಮಾಡೋದು ಸಹಜವಾಗಿ ಅದು ನಡೆದೇ ಹೋಗಿಬಿಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕಲಿಕಲ್ಮಶಂ ಅತ್ಯುಗ್ರಂ, ಅತ್ಯಂತ ಭಯಾನಕವಾದಂತಹ ಈ ಕಲಿಯುಗದಲ್ಲಿ ಕಲಿಕಲ್ಮಶ, ಆ ಕಲಿಯಿಂದಾಗಿ ನಾವು ಅನೇಕ ರೀತಿಯಾದಂತಹ ಕಲ್ಮಶಗಳನ್ನು, ಪಾಪಗಳನ್ನು ಮಾಡ್ತೇವೆ.
ಅದೇನಾಗುತ್ತೆ ನಮಗೆ? ನರಕಾರ್ತಿಪ್ರದಂ ನೃಣಾಂ, ಮನುಷ್ಯರಿಗೆ ನರಕದ ಆರ್ತಿಯನ್ನು, ಆರ್ತಿ ಅಂತ ಹೇಳಿದ್ರೆ ದುಃಖ, ಅದನ್ನು ಪ್ರದಂ ಕೊಡುವಂಥದ್ದು ಅಂತ. ಅಂದರೆ ಈ ಕಲಿಯುಗದ ಅದೇನಾಗಿದೆ, ವಿಶೇಷವಾಗಿ ನಮ್ಮಿಂದ ಅನೇಕ ರೀತಿಯಾದಂತಹ ಕಾರ್ಯಗಳನ್ನು ನಡೆದು ಅದರಿಂದಾಗಿ ನರಕಾರ್ತಿಪ್ರದ, ನರಕದ ದುಃಖವನ್ನು ಅನುಭವಿಸುವಂತೆ ನಮಗೆ ಮಾಡುವಂಥದ್ದು ಈ ಕಲಿಯುಗ. ಇಂತಹ ಕಲಿಯುಗದಲ್ಲಿ ಇಷ್ಟೆಲ್ಲಾ ಪಾಪ ಕಾರ್ಯಗಳು ಆಗ್ತವೆ. ಆ ಪಾಪ ಕಾರ್ಯಗಳೆಲ್ಲವೂ ಕೂಡ ನಾಶವಾಗೋದು ಯಾವಾಗ ಅಂತ ಹೇಳಿದ್ರೆ, ಪ್ರಯಾತಿ ವಿಲಯಂ ಸದ್ಯ ಸಕೃತ್ ಸಂಕೀರ್ತಿತೆ ಅಚ್ಯುತೆ ಅಂತ ಒಂದು ಬಾರಿ ಪರಮಾತ್ಮನ ವಿಶೇಷವಾದಂತಹ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡಿದರೆ ಸಾಕು, ಪ್ರಯಾತಿ ವಿಲಯಂ ಸದ್ಯ ಅಂತ ಆ ಪಾಪಗಳೆಲ್ಲವೂ ಕೂಡ ಸದ್ಯದಲ್ಲಿಯೇನೆ, ಅಂದ್ರೆ ತಕ್ಷಣದಲ್ಲಿಯೇನೆ ನಾಶವಾಗುತ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಒಟ್ಟು ತಾತ್ಪರ್ಯ ಇಷ್ಟು, ಕಲಿಯುಗ ಅತ್ಯಂತ ಘೋರವಾದಂತಹ ಯುಗ. ಅಂತಹ ಕಲಿಯುಗದಲ್ಲಿ ಪಾಪ ಅದು ನಮ್ಮಿಂದಾಗಿ ಆಗುವುದು ನಿಶ್ಚಿತ. ಎಂತಹ ದೊಡ್ಡ ಜ್ಞಾನಿಯಾಗಲಿ ಯಾರೇ ಆಗಲಿ ಪಾಪಗಳು ಮಾಡೋದು ನಿಶ್ಚಿತ. ಹಾಗಾಗಿ ಅಂತಹ ಪಾಪಗಳೆಲ್ಲವನ್ನು ಕೂಡ ಪರಿಹಾರ ಮಾಡೋದು ಯಾವುದು ಅಂತ ಹೇಳಿದ್ರೆ, ಸಕೃತ್ ಸಂಕೀರ್ತಿತೆ ಅಚ್ಯುತೆ ಅಂತ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಸಂಕೀರ್ತಿತೆ, ಇದರಲ್ಲೂ ಕೂಡ ಕೇವಲ ಕೀರ್ತನೆ ಮಾಡಿದರೆ ಅಂತ ಹೇಳಿಲ್ಲ, ಸಂಕೀರ್ತಿತೆ, ಸಂಕೀರ್ತಿತೆ ಅಂತ ಹೇಳಿ ಚೆನ್ನಾಗಿ ಕೀರ್ತನೆ ಮಾಡೋದು ಅಂತ. ಚೆನ್ನಾಗಿ ಕೀರ್ತನೆ ಮಾಡೋದು ಅಂತ ಹೇಳಿ ರಾಗಬದ್ಧವಾಗಿ ಮಾಡೋದು, ಸಂಗೀತ ಪೂರ್ವಕವಾಗಿ ಮಾಡೋದು ಅಂತ ಅರ್ಥ ಅಲ್ಲ, ಭಕ್ತಿಪೂರ್ವಕವಾಗಿ ಮಾಡೋದು ಅಂತ. ಹಾಗಾಗಿ ಇಲ್ಲಿಯೂ ಕೂಡ ಭಕ್ತಿಯ ಮಹತ್ವ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಭಕ್ತಿಯಿಂದಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ನಮ್ಮ ಕಲಿಯುಗದಲ್ಲಿ ಮಾಡಿದಂತಹ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾವು ಇನ್ನೊಂದು ದಾಸರ ನಾಮವನ್ನು ಕೇಳ್ತೇವೆ, ಒಂದು ಬಾರಿ ಸ್ಮರಣೆ ಸಾಲದೆ ಅಂತ. ಆನಂದ ತೀರ್ಥರ, ಪೂರ್ಣಪ್ರಜ್ಞರ, ಸರ್ವಜ್ಞರಾಯರ, ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ ಅಂತ. ಹಾಗಾಗಿ ಪರಮಾತ್ಮನ ಸೇವಕರಾದಂತಹ ವಾಯುದೇವರ ಅವತಾರರಾದಂತಹ ಮಧ್ವಾಚಾರ್ಯರ ಸ್ಮರಣೆಯನ್ನೇ ಒಂದು ಬಾರಿ ಮಾಡಿದರೆ ಸಾಕು, ನಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ ಹೇಳಿದ್ರೆ, ಅವರಿಗೂ ಸ್ವಾಮಿಯಾದಂತಹ ಸಕಲ ದೇವಾನುದೇವತೆಗಳಿಗೆ, ಸಕಲ ಜೀವಿಗಳಿಗೆ ಸ್ವಾಮಿಯಾದಂತಹ ಸರ್ವೋತ್ತಮನಾದಂತಹ ಪರಮಾತ್ಮನ ನಾಮಸ್ಮರಣೆಯನ್ನ ಒಂದು ಬಾರಿ ಭಕ್ತಿಯಿಂದ ಮಾಡಿದರೆ ಸಾಕು, ನಮ್ಮ ಪಾಪಗಳು ನಾಶವಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಕಲಿಯುಗದಲ್ಲಿ ನಾಮಸ್ಮರಣೆ, ಪರಮಾತ್ಮನ ಕೀರ್ತನೆ ಭಕ್ತಿಯಿಂದಾಗಿ ಮಾಡಿದಾಗ ಅದು ವಿಶಿಷ್ಟವಾದಂತಹ ಫಲವನ್ನು ಕೊಡುತ್ತೆ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಕಲಿಕಲ್ಮಶಮತ್ಯುಗ್ರಂ ನರಕಾರ್ತಿಪ್ರದಂ ನೃಣಾಂ ಪ್ರಯಾತಿ ವಿಲಯಂ ಸದ್ಯಃ ಸಕೃತ್ ಸಂಕೀರ್ತಿತೆ ಅಚ್ಯುತೆ. ಮುಂದಿನ ಶ್ಲೋಕ, ಅನಾಯಾಸೇನ ಚಾಯಾಂತಿ ಮುಕ್ತಿಂ ಕೇಶವ ಸಂಶ್ರಿತಾಃ ಅಥವಾ ಮುಕ್ತಿಂ ಕೇಶವಮಾಶ್ರಿತಾಃ ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯಾಹ ಪರಿಪಂಥಿನಃ. ವಾಸ್ತವಿಕವಾಗಿ ಮೇಲ್ನೋಟಕ್ಕೆ ಈ ಶ್ಲೋಕ ನೋಡಿದ್ರೆ ಸ್ವಲ್ಪ ವಿಚಿತ್ರ ಅಂತ ಅನ್ಸುತ್ತೆ. ಏನಂದ್ರೆ, ಪ್ರಯಾತಿ ವಿಲಯಂ ಸದ್ಯ ತದ್ವಿಘ ಅನಾಯಾಸೇನ ಚಾಯಾಂತಿ ಮುಕ್ತಿಂ ಕೇಶವ ಸಂಶ್ರಿತಾಃ ಅಂತ. ಹಿಂದೆ ತಿಳಿಸಿದಂತೆ ಶ್ರೇಷ್ಠ ಫಲ ಅಂತ ಹೇಳಿದ್ರೆ ಅದು ಮೋಕ್ಷ. ಆ ಮೋಕ್ಷವನ್ನು ಪಡೆಯೋದು ಯಾವಾಗ ಅಂತ ಹೇಳಿದ್ರೆ ಪರಮಾತ್ಮನ ಸ್ಮರಣೆಯಿಂದಾಗಿ, ಪರಮಾತ್ಮನ ಉಪಾಸನೆಯಿಂದಾಗಿ ಇತ್ಯಾದಿಗಳಿಂದಾಗಿ. ಹಾಗಾಗಿ ಮೋಕ್ಷವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಕೇಶವ ಸಂಶ್ರಿತಾಃ, ಪರಮಾತ್ಮನನ್ನ ಚೆನ್ನಾಗಿ ಭಕ್ತಿಯಿಂದಾಗಿ ಅವನನ್ನು ಆಶ್ರಯಿಸಬೇಕು, ಅವನ ಮೇಲೆ ಪರಿಪೂರ್ಣವಾಗಿ ಅವಲಂಬಿತರಾಗಬೇಕು. ಆ ರೀತಿಯಾಗಿ ಮಾಡಿದಾಗ ಅನಾಯಾಸೇನ ಚಾಯಾಂತಿ, ವಿಶೇಷವಾಗಿ ಅನಾಯಾಸವಾಗಿ ನಾವು ಪರಮಾತ್ಮನ ಅನುಗ್ರಹದಿಂದಾಗಿ ಮೋಕ್ಷವನ್ನು ಪಡೀತೇವೆ ಅಂತ ಮುಂದೆ ಹೇಳ್ತಾ ಇದ್ದಾರೆ. ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯಾಹ ಪರಿಪಂಥಿನಃ ಅಂತ. ಆದರೆ ಶಕ್ರಾದ್ಯಾಹ ಇಂದ್ರಾದಿ ದೇವಾನುದೇವತೆಗಳು ನಮಗೆ ಮೋಕ್ಷ ಮಾರ್ಗಕ್ಕೆ ಹೋಗಲಿಕ್ಕೆ ಪರಿಪಂಥಿಗಳಾಗ್ತಾರೆ, ಅರ್ಥ ಶತ್ರುಗಳಾಗ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಏನಿದರ ತಾತ್ಪರ್ಯ ಅಂತ ಹೇಳಿದ್ರೆ, ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯರು ಒಂದು ಮಾತು ಹೇಳ್ತಾರೆ, ಅಪೂಜಿತಾಹ ಅಧರ್ಮಾದಿ ದಾತಾರಸ್ತೆ ತಥಾಭಿದಾಹ ಅಂತ. ಪರಮಾತ್ಮನ ಪೂಜೆಯನ್ನ ಯಾವ ರೀತಿಯಾಗಿ ಮಾಡ್ತೇವೋ ಅದೇ ರೀತಿಯಾಗಿ ಅವನ ಭಕ್ತರ ಪೂಜೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು. ಇವತ್ತು ನಾವೇನು ಮಧ್ವ ಸಿದ್ಧಾಂತದಲ್ಲಿ ವಿಶೇಷವಾಗಿ ತಾರತಮ್ಯವನ್ನು ಪ್ರತಿಪಾದನೆ ಮಾಡ್ತೇವೆ, ಅದರ ಮಹತ್ವ ತಿಳಿಸ್ತಾ ಇದ್ದಾರೆ. ತಾರತಮ್ಯ ವಾಸ್ತವಿಕವಾಗಿ ಜಗತ್ತಿನಲ್ಲಿ ಎಲ್ಲ ಕಡೆ ಇದೆ. ಜಗತ್ತಿನಲ್ಲಿ ತಾರತಮ್ಯ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಇವತ್ತು ಒಂದು ದೊಡ್ಡ ಮುಖ್ಯಮಂತ್ರಿ ಕಚೇರಿಗೋ ಅಥವಾ ಪ್ರಧಾನಮಂತ್ರಿ ಕಚೇರಿಗೋ ಹೋದಾಗ ಪ್ರಧಾನಮಂತ್ರಿಗೆ ಯಾವ ರೀತಿಯಾದಂತಹ ಗೌರವ, ಸ್ಥಾನಮಾನ ಅಥವಾ ಆ ಕುರ್ಚಿ ಇತ್ಯಾದಿಗಳಿರಬೇಕು, ಅದು ಪ್ರಧಾನಮಂತ್ರಿಗೆ ಮಾತ್ರ. ಅವರ ಕೆಳಗಿನ ಇರುವಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾದಂತಹ ಗೌರವ ಆದರಾದಿಗಳಿರಬೇಕು, ಅದು ಅವರಿಗೆ ಮಾತ್ರ ಸಿಗುತ್ತೆ. ಅವರ ಕೆಳಗಿನವರಿಗೆ ಅವರಿಗಿರುವಂತಹ ಗೌರವ. ಮುಂದೆ ಹಂತ ಹಂತ ಬರ್ತಾ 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 ಡ್ರೈವರ್ ಅಥವಾ ಬಾಗಿಲು ಕಾಯುವಂತ ಗೇಟ್ ಕೀಪರ್, ಹೀಗೆ ಜಗತ್ತಿನಲ್ಲಿ ಪ್ರತಿಯೊಂದು ಕಡೆಯೂ ಕೂಡ ತಾರತಮ್ಯ ಎಂಬುದು ಇದ್ದೇ ಇದೆ. ಆ ಇದ್ದಂತಹ ತಾರತಮ್ಯವನ್ನೇ ಆಚಾರ್ಯರು ಪ್ರತಿಪಾದನೆ ಮಾಡಿದ್ದಷ್ಟೇ. ಹಾಗಾಗಿ ತಾರತಮ್ಯ ಅದು ವಾಸ್ತವ, ಎಲ್ಲ ಕಡೆ ಇರುವಂಥದ್ದು ಮತ್ತು ಅನಿವಾರ್ಯವಾದದ್ದು. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಅಂದ ತಕ್ಷಣ ಕೇವಲ ಪರಮಾತ್ಮನ ಪೂಜೆಯನ್ನು ಮಾತ್ರ ಮಾಡೋದಲ್ಲ, ಪರಿವಾರತಯಾ ಗ್ರಾಹ್ಯ ಅಂತ ಆ ಪರಮಾತ್ಮನ ಪರಿವಾರರಾದಂತಹ ಉಳಿದ ದೇವತೆಗಳ ಪೂಜೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು ಅಂತ. ಪರಮಾತ್ಮನ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ಲಕ್ಷ್ಮೀ ದೇವಿಯ ಪೂಜೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು. ವಾಯುದೇವರ ಪೂಜೆಯನ್ನಂತೂ ಮಾಡಲೇಬೇಕು. ವಾಯುದೇವರ ತೀರ್ಥವನ್ನು ಸ್ವೀಕಾರ ಮಾಡದೆ ಊಟವನ್ನೇ ಮಾಡಬಾರದು ಅಂತ ಹೇಳ್ತಾರೆ. ನಂತರ ಗರುಡ, ಶೇಷ, ರುದ್ರ, ಗಣಪತಿ, ಸ್ಕಂದ, ನಂತರ ಯತಿಗಳು, ಹೀಗೆ ಪರಮಾತ್ಮನ ಸೇವಕರಾದಂತಹ, ಪರಮಾತ್ಮನ ಪರಿವಾರರಾದಂತಹ ಅವರ ಎಲ್ಲ ದೇವತೆಗಳನ್ನು ಕೂಡ ತಾರತಮ್ಯ ಕ್ರಮವಾಗಿ ಪೂಜೆ ಮಾಡಬೇಕು ಅಂತ ಪ್ರತಿಯೊಬ್ಬರನ್ನು ಕೂಡ ದೇವರನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ದೇವೋ, ದೇವರನ್ನು ಯಾವ ರೀತಿಯಾಗಿ ಅನುಸಂಧಾನ ಪೂರ್ವಕವಾಗಿ ಸರ್ವೋತ್ತಮ ಅಂತ ಉಪಾಸನೆ ಮಾಡ್ತೇವೋ, ಪ್ರತಿಯೊಬ್ಬ ದೇವತೆಗಳನ್ನು ಕೂಡ ಅದೇ ರೀತಿಯಾದಂತಹ ಸ್ಥಾನಮಾನದಲ್ಲಿ ಇಟ್ಟು ಅದೇ ರೀತಿಯಾದಂತಹ ಅನುಸಂಧಾನದಿಂದಾಗಿ ಪೂಜೆ ಮಾಡಬೇಕು ಅಂತ ತಾತ್ಪರ್ಯ ಅಲ್ಲ. ಪರಮಾತ್ಮನ ಪರಿವಾರ ಅಂತ ಸ್ವೀಕಾರ ಮಾಡಿ ತಾರತಮ್ಯಕ್ಕೆ ಅನುಗುಣವಾಗಿ ಅವರ ಪೂಜೆಯನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಭಾಗವತದಲ್ಲೂ ಕೂಡ ಒಂದು ಮಾತು ಬರುತ್ತೆ, ನಾಧಿಗಚ್ಚಂತಿ ತೇ ವಿಷ್ಣೋಃ ಪ್ರಸಾದಂ ಮೋಕ್ಷ ಸಾಧನಂ ದೇವಾನ್ ಹಿತ್ವಾ ಯಜಂತೋಪಿ ವಿಷ್ಣುಂ ದೇವೇಶಮಚ್ಯುತಂ ಅಂತ. ದೇವಾನ್ ಹಿತ್ವ, ಬೇರೆ ಬೇರೆ ದೇವತೆಗಳನ್ನು ಪೂಜೆ ಮಾಡದೇನೆ ಕೇವಲ ವಿಷ್ಣುಂ ದೇವೇಶ ಮಚ್ಯುತಂ, ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಅವರು ಏನಾಗೋದಿಲ್ಲ, ನಾಧಿಗಚ್ಚಂತಿ ಮೋಕ್ಷ ಸಾಧನಂ ಪ್ರಸಾದಂ, ಪರಮಾತ್ಮನ ಅನುಗ್ರಹವನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಭಾಗವತದಲ್ಲಿ ಒಂದು ಮಾತು ಬರುತ್ತೆ. ಹಾಗಾಗಿ ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡಿ ಪರಿವಾರರಾದಂತಹ ದೇವಾನುದೇವತೆಗಳ ಪೂಜೆಯನ್ನು ಮಾಡದೇ ಹೋದರೆ ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯ ಪರಿಪಂಥಿನಃ ಅಂತ ಅವರು ನಮಗೆ ಮೋಕ್ಷಕ್ಕೆ ವಿಘ್ನವನ್ನು ಉಂಟು ಮಾಡ್ತಾರೆ. ಅರ್ಥಾತ್ ನಾವು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರ ಅನುಗ್ರಹ ಇರೋದೇ. ತತ್ವಾಭಿಮಾನಿ ದೇವತೆಗಳು ನಮ್ಮ ಇಂದ್ರಿಯದಲ್ಲಿ ಇದ್ದುಕೊಂಡು ನಮ್ಮಿಂದ ವಿಶೇಷವಾದಂತಹ ಕಾರ್ಯವನ್ನು ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಅವರನ್ನು ಕೂಡ ಪರಮಾತ್ಮನ ಪರಿವಾರ ಅಂತ ತಾರತಮ್ಯ ಕ್ರಮವಾಗಿ ಅವಶ್ಯವಾಗಿ ಪೂಜೆ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮಾಡದೇ ಹೋದರೆ ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯ ಪರಿಪಂಥಿನಃ, ನಮ್ಮ ಮೋಕ್ಷದ ಮಾರ್ಗಕ್ಕೆ ದೇವಾನು ದೇವತೆಗಳೇನೆ ಏನಾಗ್ತಾರೆ, ಪರಿಪಂಥಿಗಳಾಗ್ತಾರೆ, ಶತ್ರುಗಳಾಗ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯಾಹ ಪರಿಪಂಥಿನಃ ಅಂತ ಈ ಒಂದು ಲೈನಿಗೆ, ಶ್ಲೋಕಕ್ಕೆ ಎರಡು ರೀತಿಯಾಗಿ ವ್ಯಾಖ್ಯಾನಕಾರರು ಅರ್ಥವನ್ನು ಮಾಡ್ತಾರೆ. ಒಂದು, ಹಿಂದೆ ತಿಳಿಸಿದಂತೆ ಅವರ ಪೂಜೆಯನ್ನು ಮಾಡದೆ ಹೋದರೆ ಅವರೇನಾಗ್ತಾರೆ, ನಮ್ಮ ಮೋಕ್ಷದ ಮಾರ್ಗಕ್ಕೆ ಶತ್ರುಗಳಾಗ್ತಾರೆ, ಅರ್ಥಾತ್ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇ ಒಂದು ವೇಳೆ ಅವರ ಪೂಜೆಯನ್ನ ಪರಮಾತ್ಮನ ಪರಿವಾರ ಅಂತ ಭಾವಿಸಿ ತಾರತಮ್ಯ ಕ್ರಮವಾಗಿ ಅವರ ಪೂಜೆಯನ್ನು ಕೂಡ ಶಾಸ್ತ್ರೋಕ್ತವಾಗಿ ಮಾಡಿದರೆ ಅವಾಗ ಏನಾಗ್ತಾರೆ, ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯ ಪರಿಪಂಥಿನಃ ಅಂತ. ಆವಾಗ ಅವರೇನಾಗ್ತಾರೆ, ಮೋಕ್ಷ ಮಾರ್ಗಕ್ಕೆ ಹೋಗ್ಲಿಕ್ಕೆ ನಮಗೆ ಏನು ವಿಘ್ನಗಳು ಅಂತ ಇರ್ತಾವಲ್ಲ, ಅವುಗಳನ್ನು ಆ ಶಕ್ರಾದ್ಯ ಇಂದ್ರಾದಿ ದೇವತೆಗಳು ನಾಶ ಮಾಡ್ತಾರೆ. ಪೂಜೆ ಮಾಡದೆ ಹೋದರೆ ಅವರೇ ವಿಘ್ನಗಳಾಗ್ತಾರೆ. ಪೂಜೆ ಮಾಡಿದರೆ ಬೇರೆ ಏನು ದೈತ್ಯರ ವಿಘ್ನಗಳು ಅಂತ ಇರ್ತಾರೋ, ತೊಂದರೆಯನ್ನು ಉಂಟು ಮಾಡ್ತಾ ಇರ್ತಾರೋ, ನಮಗೆ ಜ್ಞಾನಕ್ಕೆ, ಭಕ್ತಿಗೆ, ಏಕಾಂತತೆಗೆ ಭಂಗವನ್ನು ಉಂಟು ಮಾಡ್ತಾ ಇರ್ತಾರೋ, ಆ ಎಲ್ಲ ಅಸುರರನ್ನು, ಮೋಕ್ಷಕ್ಕೆ ವಿಘ್ನವನ್ನುಂಟು ಮಾಡುವಂತಹ ಅಸುರರನ್ನು ಶಕ್ರಾದ್ಯ ಇಂದ್ರಾದಿ ದೇವತೆಗಳು ನಾಶ ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಗಮನಿಸಬೇಕಾದಂತಹ ಅಂಶ, ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಮೋಕ್ಷ ಸಿಗುತ್ತೆ ಅಂತ ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡೋದಲ್ಲ, ಸರ್ವೋತ್ತಮತ್ವೇನ ಪರಮಾತ್ಮನ ಪೂಜೆಯನ್ನ ಮಾಡಲೇಬೇಕು. ಅದೇ ರೀತಿಯಾಗಿ ಅವನ ಪರಿವಾರರಾದಂತಹ ಯಾವ ಲಕ್ಷ್ಮೀದೇವಿ, ವಾಯುದೇವರು, ಗರುಡ, ಶೇಷ, ರುದ್ರ, ಇಂದ್ರ ಮುಂತಾದಂತಹ ಎಲ್ಲ ದೇವಾನುದೇವತೆಗಳನ್ನು ಕೂಡ ತಾರತಮ್ಯ ಕ್ರಮವಾಗಿ ವಿಶೇಷವಾಗಿ ಪೂಜೆ ಮಾಡಲೇಬೇಕು. ಆವಾಗ ಮಾತ್ರ ಮೋಕ್ಷ ಎಂಬುದು ಹೊಂದಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಅವರೇ ನಮಗೆ ವಿಘ್ನಗಳಾಗ್ತಾರೆ. ಅವರನ್ನು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದಾಗ ಅದರಿಂದಾಗಿ ಅವರು ನಮಗೆ ಏನು ಹೊರಗಿನಿಂದ ಬರುವಂತಹ ರಾಕ್ಷಸರ ಮುಂತಾದಂತಹ ವಿಘ್ನಗಳನ್ನ ಆ ದೇವಾನುದೇವತೆಗಳು ನಾಶ ಮಾಡಿ ನಮಗೆ ಮೋಕ್ಷವನ್ನು ಹೊಂದಲಿಕ್ಕೆ ಇನ್ನಷ್ಟು ಸಹಾಯವನ್ನು ಮಾಡ್ತಾರೆ, ನಮಗೆ ಪ್ರಯೋಜಕರಾಗಿರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಮೋಕ್ಷವನ್ನು ಪಡೆಯಲಿಕ್ಕೆ ಪರಮಾತ್ಮನ ಅನುಗ್ರಹ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ಅವನ ಪರಿವಾರರಾದಂತಹ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಅದು ಕೂಡ ಅವಶ್ಯವಾಗಿ ಬೇಕೇ ಬೇಕು. ಅದಕ್ಕೋಸ್ಕರ ಅವರನ್ನು ಪೂಜೆ ಮಾಡಲೇಬೇಕು ಅಂತ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.